ಎಲ್ರಿಗೂ ಒಂದೊಂದ್ ಒಂದು ಫೇಸ್ ಅಲ್ಲಿ ಇದು ಕಾಡೇ ಕಾಡುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ನಾವು ಪ್ರೀತಿ ಮಾಡ್ಬೇಕು ಅಥವಾ ಮದ್ವೆ ಆಗ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಸಂಗಾತಿ ಸಿಗದೆ ಇರೋದು. ಎಷ್ಟೋ ಜನಕ್ಕೆ ಯಾಕೆ ಹೀಗಾಗತ್ತೆ, ನನ್ಗೆ ಎಷ್ಟ್ ಎಂತೆಂತ ಫ್ರೆಂಡ್ಸ್ಗೆಲ್ಲ ಮದ್ವೆ ಆಗ್ತಾ ಇದೆ, ಬಾಯ್ ಫ್ರೆಂಡ್ ಇದ್ದಾನೆ, ಗರ್ಲ್ ಫ್ರೆಂಡ್ ಇದ್ದಾರೆ, ಆದ್ರೆ ನಾನ್ ಯಾಕೆ ಇನ್ನೂ ಸಿಂಗಲ್ ಆಗಿದ್ದೀನಿ, ನನಗೆ ಯಾಕೆ ಒಂದು ಒಳ್ಳೆ ರಿಲೇಶನ್ಶಿಪ್ ಸಿಗ್ತಾ ಇಲ್ಲ, ಸಿಕ್ಕಿದ್ರು ಕೂಡ ಅದು ಕಾನ್ಸ್ಟೆಂಟ್ ಆಗಿ ಯಾಕೆ ನಿಲ್ತಾ ಇಲ್ಲ, ಯಾಕೆ ಜನ ಬದಲಾಗ್ತಾರೆ ಅನ್ನೋ ಪ್ರಶ್ನೆ ತುಂಬಾನೇ ಜನ ಕೇಳ್ತಾ ಇರ್ತಾರ. ಆದ್ರೆ ನಮಗೆ ಬೇಕಾದ ರೀತಿಯ ಸಂಗಾತಿಯನ್ನ ಹೇಗೆ ಆಕರ್ಷಿಸೋದು, ನಾವು ಹೇಗೆ ಒಂದು ಒಳ್ಳೆಯ ವ್ಯಕ್ತಿಯನ್ನ ನಮ್ಮ ಬಾಳ ಸಂಗಾತಿಯಾಗಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಟಾಪಿಕ್ ಅಲ್ಲಿ ಮಾತಾಡ್ತಾ ಹೋಗ್ತೀನಿ. ನೋಡಿ, ಪ್ರತಿ ಸಂಚಿಕೆಯಲ್ಲಿ ನಾನು ಹೇಳ್ತಾ ಇರ್ತೀನಿ, ಸೆಲ್ಫ್ love ಅನ್ನೋದು ತುಂಬಾನೇ ಮುಖ್ಯ. ನಮ್ಮಲ್ಲಿ ಏನ್ ಇರಲ್ವೋ ಅದನ್ನ ನಾವು ಆಚೆ ಹುಡ್ಕೊಂಡು ಹೋಗ್ತೀವಿ. ನಾವು ಪ್ರೀತಿಯನ್ನ ಕೊಡ್ಬೇಕು ಹೊರತು ಪ್ರೀತಿಯನ್ನ ಯಾವತ್ತೂ ಬೇಡಬಾರ್ದು. ಪ್ರೀತಿ ಅನ್ನೋದು ಒಂದು ಎನರ್ಜಿ. ನಾವ್ ಯಾವಾಗ ಅದನ್ನ ಜನಕ್ಕೆ ಹಂಚ್ತಾ ಹೋಗ್ತೀವೋ ಅದು ನಮ್ಗೆ ಮಲ್ಟಿಪ್ಲೈ ಆಗಿ ಬರುತ್ತೆ. ಎಷ್ಟೋ ಸತಿ ನಾವ್ ಅನ್ಕೊಂಡಿರ್ತೀವಿ, ಅಯ್ಯೋ ನಾನ್ ಎಂತ ತಪ್ಪು ವ್ಯಕ್ತಿಯನ್ನ ಪ್ರೀತಿಸ್ಬಿಟ್ಟೆ, ಆ ವ್ಯಕ್ತಿಗೋಸ್ಕರ ಏನೆಲ್ಲ ಮಾಡ್ಬಿಟ್ಟೆ ಅಂತ. ಖಂಡಿತವಾಗ್ಲೂ ನಿರಾಶೆಗೆ ಒಳಗಾಗ್ಬಿಡಿ. ಯಾಕಂತ ಹೇಳಿದ್ರೆ ನಾವ್ ಏನನ್ನ ಯೂನಿವರ್ಸಿಗೆ ಕೊಡ್ತೀವಿ, ನಾವು ದ್ವೇಷವನ್ನ ಯೂನಿವರ್ಸಿಗೆ ಕೊಟ್ರೆ ದ್ವೇಷ ನಮಗೆ ಮಲ್ಟಿಪ್ಲೈ ಆಗಿ ಬರುತ್ತೆ, ಪ್ರೀತಿಯನ್ನ ಕೊಟ್ರೆ ಪ್ರೀತಿ ಮಲ್ಟಿಪ್ಲೈ ಆಗಿ ಬರುತ್ತೆ. ಹಾಗಾಗಿ ಪ್ರೀತಿಯನ್ನ ಕೊಡೋದನ್ನ ಶುರು ಮಾಡಿ. ನಾವ್ ಯಾವಾಗ್ಲೂ ಅಷ್ಟೇ ಯಾರನ್ನ ನೋಡಿದ್ರು ಕೂಡ ಪ್ರೀತಿಯಿಂದ ಮಾತಾಡ್ಸೋದಾಗಿರ್ಬೋದು, ಪ್ರೀತಿಯನ್ನ ನೋಡ್ಕೊಳ್ಳೋದಾಗಿರ್ಬೋದು, ಅವರಿಗೆ ಪ್ರೀತಿಯನ್ನ ಕೊಡೋದಾಗಿರ್ಬೋದು, ಇದನ್ನ ಮಾಡ್ತಾ ಹೋದ್ರೆ ನಮ್ಮ ಎನರ್ಜಿ love ಆಗತ್ತೆ. ನಾವು love ಅನ್ನ ತುಂಬಾ ಸುಲಭವಾಗಿ ಅಟ್ರಾಕ್ಟ್ ಮಾಡ್ಬೋದು. ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಪ್ರತಿಯೊಬ್ಬರ ಜೀವನದಲ್ಲಿ ಒಬ್ಬೊಬ್ರು ಯಾಕೆ ಬರ್ತಾರಪ್ಪ ಅಂತ ಹೇಳಿದ್ರೆ ಕಾರ್ಮಿಕ್ ರಿಲೇಶನ್ಶಿಪ್ ಅಂತ ಕರಿತೀವಿ. ಕರ್ಮ ಕರ್ಮ ಅಂತ ನಾವ್ ಹೇಳ್ತೀವಲ್ವಾ, ಆದ್ರೆ ಪ್ರತಿಯೊಬ್ರು ನಮ್ಮ ಜೀವನದಲ್ಲಿ ಯಾರೇ ಆಗಿರ್ಲಿ, ಒಂದು ನಿಮ್ಮ ಮನೆಗೆ ಒಂದು ಪ್ರಾಣಿ ಬಂದ್ರು ಕೂಡ ನಿಮ್ಗೆ ಏನನ್ನಾದ್ರೂ ಕಲ್ಸ್ಲಿಕ್ಕೆ ಬರ್ತದೆ. ನಾವ್ ಯಾರನ್ನು ಕೂಡ ಆಕ್ಸಿಡೆಂಟ್ಲಿ ಮೀಟ್ ಮಾಡಲ್ಲ. ನಾವು ಆ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಅನ್ನ ಒಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಆಗಿ ತಗೊಂಡು ಮುಂದೆ ನಾವು ನೋಡ್ತಾ ಹೋಗ್ಬೇಕು. ಆ ವ್ಯಕ್ತಿ ನಿಮ್ಗೆ ಹರ್ಟ್ ಮಾಡಿದ್ರೆ, ನೋವು ಮಾಡಿದ್ರೆ ಅವ್ರನ್ನ ಕ್ಷಮಿಸ್ಬಿಡಿ, ಮತ್ತೆ ಅವರಿಗೆ thanks ಹೇಳಿ. ಯಾಕಂತ ಹೇಳಿದ್ರೆ ಇಂಥ ಪಾಠವನ್ನ ಯಾವ ಶಾಲೆ ಆಗ್ಲಿ ಕಾಲೇಜಲ್ಲಾಗ್ಲಿ ಕಲ್ಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಗೆ ಒಂದು ಆ ವ್ಯಕ್ತಿ ನಮ್ಮನ್ನ ಲೈ ಲೈಫಲ್ಲಿ ಬಂದು ನಮ್ಮ ನಮ್ಮಲ್ಲಿರ್ತಕ್ಕಂತಹ ಒಂದು ಶಾಲೋನೆಸ್ ಅನ್ನ ನಮಗೆ ತೋರಿಸಿ ಹೋದ್ರು ಅಂತ ಅನ್ಕೊಂಡು ಆ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ತಗೊಂಡು ಮುಂದೆ ಜೀವನ ನಡ್ಸ್ಕೊಂಡು ಹೋಗೋಣ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಯಾವ ಕ್ವಾಲಿಟಿ ಬೇಕಾಗಿರುತ್ತೆ. ಎಕ್ಸಾಂಪಲ್, ನನಗೆ ಒಂದು ಒಳ್ಳೆ ಟಾಲ್ ಆಗಿರೋನು, ನೋಡಕ್ಕೆ ಚೆನ್ನಾಗಿರೋನು, ಒಳ್ಳೆ ಕೆಲ್ಸದಲ್ಲಿರೋನು, ನಾನು ಫ್ಯಾಮಿಲಿ ಓರಿಯೆಂಟೆಡ್ ಆಗಿರ್ಬೇಕು, ಯಾವುದೇ ತರ ಬ್ಯಾಡ್ ಹ್ಯಾಬಿಟ್ಸ್ ಇರಬಾರ್ದು, ಆಲ್ಕೋಹಾಲ್ ಕುಡಿಬಾರ್ದು, ಏನಾದ್ರೂ ನಿಮ್ಗೆ ಏನೇನನ್ ಬೇಕು ಅದೆಲ್ಲವನ್ನು ಒಂದು ಲಿಸ್ಟ್, ಚೆಕ್ ಲಿಸ್ಟ್ ಹೇಗೆ ನಾವು ಮಾಡ್ತೀವಲ್ವಾ, ಒಂದು ಅಂಗಡಿಗೆ ಹೋಗ್ಬೇಕಾದ್ರೆ ಏನ್ ತಗೋಬೇಕಂತ ಒಂದು ಚೆಕ್ ಲಿಸ್ಟ್ ಮಾಡ್ತೀವಲ್ಲ, ಹಾಗೆ ನಮ್ಮ ಸಂಗಾತಿ ಹೇಗಿರ್ಬೇಕು ಅನ್ನೋದನ್ನ ಒಂದು ಚೆಕ್ ಲಿಸ್ಟ್ ಅನ್ನ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದು ಪ್ರತಿದಿನ ಅದನ್ನ ನೋಡ್ತಾ ಇರಿ. ನಾವ್ ಏನನ್ನ ನೋಡ್ತೀವಿ, ಏನನ್ನ ಕೇಳ್ತೀವಿ, ಬೇಗ ಅದನ್ನ ಮ್ಯಾನಿಫೆಸ್ಟ್ ಮಾಡ್ತೀವಿ. ಸೊ ಅದನ್ನ ಅಫರ್ಮೇಶನ್ ಮೂಲಕ ಹೇಳ್ಕೊಂಡು ಪ್ರತಿ ಸತಿ ಅದನ್ನ ಹೇಳ್ಕೊತಾ ಹೋಗಿ. ಮತ್ತೆ ನೀವು ಯಾರೇ ವ್ಯಕ್ತಿಯನ್ನ ಮೀಟ್ ಮಾಡಿದ ತಕ್ಷಣ ಅವರಿಗೆ ತಕ್ಷಣ ನಿಮ್ಮ ಎಮೋಷನಲ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ. ಸಪೋಸ್ ನೀವೊಂದು ಪ್ರಾಪರ್ಟಿ ತಗೋತೀರಾ ಅಂತ ಇಟ್ಕೊಳ್ಳೋಣ. ಪ್ರಾಪರ್ಟಿ ತಗೊಳ್ಳುವಾಗ ಹೇಗೆ ಕಾನ್ಶಿಯಸ್ ಆಗಿ ಡ್ಯೂ ಡಿಲಿಜೆನ್ಸ್ ಮಾಡ್ತೀರಾ, ಪ್ರತಿಯೊಂದು ಪೇಪರ್ಸ್ ಅನ್ನ ನೋಡೋದಾಗಿರ್ಬೋದು, ತುಂಬಾ ಹುಷಾರಾಗಿ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ನಿಮ್ಮ ಲಾಯರ್ನ ಮೀಟ್ ಮಾಡ್ತೀರಾ, ನೀವು ಆ ಪ್ರಾಪರ್ಟಿ ಬಗ್ಗೆ ನೂರಾರು ಜನನ ವಿಚಾರಿಸ್ಬಿಟ್ಟು ತಗೋತೀರಾ. ಹಾಗೆ ನೀವು ಎಮೋಷನಲಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ನೋಡಿ, ನಾನು ಹೇಳ್ದೆ ಶುರುವಲ್ಲೇ ಪ್ರೀತಿ ಕೊಡಿ ಅಂತ, ಆದ್ರೆ ಎಮೋಷನಲಿ ನಾವು ಅಟ್ಯಾಚ್ ಆಗ್ಬಿಡ್ತೀವಲ್ಲ, ಆಗ ಅದು ಅಬ್ಸೆಷನ್ಗೆ ತಿರ್ಗತ್ತೆ. ಆ ವ್ಯಕ್ತಿ ಇಲ್ದೆ ನಾವ್ ಇರಕ್ಕೆ ಆಗಲ್ಲ ಅನ್ನೋ ಮಟ್ಟಕ್ಕೆ ಹೋಗ್ತೀವಿ. ಎಷ್ಟೋ ಜನ ಬ್ರೇಕಪ್ ನೋವಲ್ಲಿ ಸೂಸೈಡ್ ಮಾಡ್ಕೊಳ್ಳೋದನ್ನ ನಾವು ನೋಡಿದೀವಿ. ಯಾಕಪ್ಪ ಅಂತ ಹೇಳಿದ್ರೆ ಆ ಅಬ್ಸೆಷನ್ ಇಂದ, ಅದು ಪ್ರೀತಿ ಅಲ್ಲ. ಆ ವ್ಯಕ್ತಿ ಇಲ್ದೆ ನನಗ್ ಬದುಕಕ್ಕಾಗಲ್ಲ, ನಂಗೆ ಆ ವ್ಯಕ್ತಿ ಇರ್ಲೇಬೇಕು ನನ್ನ ಜೀವನದಲ್ಲಿ, ಆ ವ್ಯಕ್ತಿ ಮೆಸೇಜ್ ಮಾಡ್ಲಿಲ್ಲ ಅಂದ್ರೆ ನಂಗೆ ತುಂಬಾ ದುಃಖ ಆಗುತ್ತೆ, ಆ ವ್ಯಕ್ತಿ ಕಾಲ್ ಮಾಡ್ಲಿಲ್ಲ ಅಂದ್ರೆ ತುಂಬಾ ದುಃಖ ಆಗುತ್ತೆ ಅಂತ ಅಬ್ಸೆಷನ್ ನಾವ್ ಯಾವತ್ತೂ ಪ್ರೀತಿಯಾಗಿ ಮಿಸ್ಟೇಕ್ ಮಾಡ್ಕೋತಾ ಹೋಗ್ತೀವಿ. ನೋಡಿ, ನೀವು ಯಾವ್ದಾರು ಒಂದು ವ್ಯಕ್ತಿಯನ್ನ ಪ್ರೀತಿ ಮಾಡ್ತಾ ಇದ್ರೆ ಅವ್ರು ಏನ್ ಮಾಡಿದ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾ ಹೋಗ್ತೀರಾ. ನಿಮ್ ರೀತಿಯಲ್ಲಿ ಇರ್ಬೇಕು ಅನ್ನೋದನ್ನ ನಾವ್ ಎಕ್ಸ್ಪೆಕ್ಟೇ ಮಾಡಲ್ಲ ಅಲ್ವಾ? ಪ್ರೀತಿ ಅಂದ್ರೆ ನೀವ್ ಯಾರನ್ನ ಇಷ್ಟ ಪಡ್ತೀರೋ ಅವ್ರ ಇಷ್ಟದಂತೆ ಅವ್ರಿರೋದು. ಆದ್ರೆ ನಾವೇನ್ ಮಾಡ್ತೀವಿ, ಅವರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗ್ತೀವಿ, ನಮ್ ರೀತಿಯಲ್ಲಿ ಇರ್ಬೇಕು ಅಂತ ಅನ್ಕೋತೀವಿ. ಅದು ತಪ್ಪಲ್ಲ, ಅದು ಕೆಲವು ಎಕ್ಸ್ಪೆಕ್ಟೇಷನ್ ಇರತ್ತೆ. ಆದ್ರೆ ಪ್ರೀತಿಗೂ ಅಬ್ಸೆಷನ್ನಿಗೂ ಡಿಫ್ರೆನ್ಸ್ ಅನ್ನ ತಿಳ್ಕೊಳ್ಳಿ. ಮತ್ತೆ ಯಾವ ವ್ಯಕ್ತಿಯನ್ನ ಮೀಟ್ ಮಾಡಿದ್ರು ಆ ಎಮೋಷನಲಿ ಅವರಿಗೆ ಕನೆಕ್ಟ್ ಆಗ್ಲಿಕ್ಕೆ ಹೋಗ್ಬೇಡಿ, unless until they gain the trust, respect, value. ಎಲ್ಲರನ್ನು respect ಮಾಡ್ಬೇಕು, ಇರ್ರೆಸ್ಪೆಕ್ಟಿವ್ ಆಫ್ ಅವ್ರ ಪೊಸಿಷನ್ ಆಗಿರ್ಬೋದು, ಅವ್ರು ಏನೇ ಮಾಡ್ತಾ ಇರ್ಬೋದು. ಆದ್ರೆ ಎಲ್ರೂ ದುಡಿತಾ ಇರೋದು ಅವ್ರ ಹೊಟ್ಟೆಪಾಡಿಗಾಗಿ. ಹಾಗಾಗಿ ಅವ್ರು ಹೇಗೆ ಎಲ್ಲರ ಹತ್ರ ನಡ್ಕೋತಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗಿ. ಅವ್ರ ಕೋಪ ಬಂದಾಗ ಹೇಗೆ ನಡ್ಕೋತಾರೆ, ಯಾವ ರೀತಿ ಮಾತಾಡ್ತಾರೆ ನೋಡಿ. ಹೊಡೆದ್ರು ಬಿಟ್ರು ಒಂದ್ ಕಡೆ ಪಕ್ಷ ಮರ್ತ್ಬಿಡ್ಬೋದು, ಆದ್ರೆ ಈ ವರ್ಬಲ್ ಅಬ್ಯೂಸ್ ಇದೆಯಲ್ಲ, ಅದು ನಮ್ಮ ಮೆಂಟಲ್ ಎಬಿಲಿಟಿನ ಡಿಸ್ಟ್ರಾಯ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಕೆಲವು ಅಂಶಗಳನ್ನ ನೋಡ್ಕೋತಾ ಹೋಗ್ತಾ ಒಳ್ಳೆ ಸಂಗಾತಿ ನಿಮ್ಗೆ ಸಿಗ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.